ಪ್ರಕೃತಿ ವಿಕೋಪಕ್ಕೆ ಆ, ಈ ಬಾರಿ ಅತಿ ಹೆಚ್ಚು ಮಳೆ ಆಗಿದೆ. ಒಂದ್ ಕಡೆ ಸಂತಸ ಆದ್ರೆ ಇನ್ನೊಂದ್ ಕಡೆ ಆ, ಇಲ್ಲದ ಅವಾಂತರಗಳಾಗ್ತಾ ಇದೆ. ಆ, ನಿನ್ನೆ ರಾತ್ರಿ ಸುಮಾರು ಒಂದು ಎಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ನಮ್ಮ ಹೇಮಾವತಿ ಆ, ಜಲಾಶಯದಿಂದ ನೀರು ಬಿಟ್ಟ ಕಾರಣ ಆ, ನಮ್ಮ ಹೊಳೆನರಸೀಪುರ ಭಾಗದಲ್ಲಿ ಹಲವಾರು ಕಡೆ ಪುರಸಭೆ ವ್ಯಾಪ್ತಿಯಲ್ಲಿ ಆ, ನೀರು ನಿಂತು ಸಮಸ್ಯೆಗಳು ಸೃಷ್ಟಿ ಮಾಡಿದೆ. ಅದರಲ್ಲಿ ನಮ್ಮ ಯಾಸಿನ್ ನಗರದಲ್ಲಿ ಒಂದು ನಾಲ್ಕು ಬೀದಿಯಲ್ಲೇ ಸುಮಾರು ಒಂದು ಮೂವತ್ತು ಮನೆಯಷ್ಟು ನೀರು ತುಂಬಿ ಆ, ಆ ಮನೆಯ ಒಂದೇನು ಸಂತ್ರಸ್ತರನ್ನ ಆ, ಸಂತ್ರಸ್ತರ ಕೇಂದ್ರಕ್ಕೆ ಒಂದು ಶಿಫ್ಟ್ ಮಾಡಿದ್ವಿ. ಅದರಲ್ಲಿ ನಮ್ಮ ತಾಲೂಕು ಆಡಳಿತ ಮತ್ತೆ ಪುರಸಭೆ ಅವ್ರ ವ್ಯಾಪ್ತಿ ಅವರಿಬ್ಬರು ಸೇರಿ ಎರಡು ಮೂರು ಕಡೆ ಆ, ಸಂತ್ರಸ್ತರ ಒಂದು ಕೇಂದ್ರ ಅಂತ ಏನ್ ಹೇಳ್ತಾರೆ ಅದಕ್ಕೆ ಆ, ತೆರೆದಿದ್ದಾರೆ. ಅದರಲ್ಲಿ ಒಂದು ಜೆ ಎಂ ಶಾದಿಮಾಲ್, ಒಂದು ಆ, ಒಂದು ಟಿಪ್ಪು ಶಾದಿಮಾಲ್ ಮತ್ತೆ ಗುತ್ತಮ್ಮ ತಮ್ಮೇಗೌಡ ಅಂತ ಮೂರು ಕಲ್ಯಾಣ ಮಂಟಪಗಳನ್ನ ಆ, ಈಗಾಗಲೇ ಅದನ್ನ ಗುರುತಿಸಿ ಅದರಲ್ಲಿ ಈಗ ಜೆ ಟಿಪ್ಪು ಶಾದಿಮಾಲಲ್ಲಿ ಈ ಏನು ಯಾಸಿನ್ ನಗರದ ನಿವಾಸಿಗಳು ಸಂತ್ರಸ್ತರು ಅಲ್ಲಿ ಇದ್ರೆ ಇದು ಹೊಸದಲ್ಲ ಇದಾಗಿರೋದು, ಇದು ಸುಮಾರು ವರ್ಷದಿಂದ ಪಾಪ ಈ ಬಡಾವಣೆಗೆ ತೊಂದರೆ ಆಗ್ತಾನೆ ಇದೆ. ಆ, ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಇದೇ ರೀತಿ ಆ, ಭೀಕರ ನೆರೆ ಬಂತು.
ಕಾಲು ಕಾಲು ಕಾಲ ಮೇಲೆ ಹೊಡೆದಾಡ್ತವೆ.
ಆ ನೆರೆ ಬಂದಾಗ್ಲೂ ಸಹ ಆ, ಇದೇ ರೀತಿ ಮನೆ ಬಂತು, ನೀರ್ ತುಂಬ್ಕೊಂತು. ಮತ್ತೆ ಸರ್ಕಾರದಿಂದ ಒಂದು ಐದು ಲಕ್ಷ ಮನೆ ಅಂತ ಮಾಡಿದ್ರು. ಆದ್ರೆ ಇವ್ರಿಗೆ ಖಾತೆ ಆಗಿಲ್ದೇ ಇರೋ ಕಾರಣ ಆ, ಇದು ಆ, ಇವರ ಸ್ವಂತ ಜಾಗ ಇರದ ಕಾರಣ ಒಂದ್ ಲಕ್ಷ ರೂಪಾಯಿನ ಪರಿಹಾರವನ್ನ ತಾಲೂಕು ಆಡಳಿತ ಕೊಟ್ಟಿತ್ತು. ಈಗ ಇದಕ್ಕೆ ಶಾಶ್ವತವಾಗಿ ಇದು ಪರಿಹಾರ ಮಾಡ್ಬೇಕು ಅಂತ ನಮ್ಮೆಲ್ಲರ ಗುರಿ. ಯಾಕಂತ ಹೇಳಿದ್ರೆ ಸಲ ಸಲ ಮಳೆ ಆಗ್ತಾ ಆಗ್ತದೆ, ಮಳೆನ ಯಾರು ನಾವು ತ- ತಡೆ ಹಿಡಿಯಕ್ಕಾಗಲ್ಲ. ಮಳೆ ಆಗಿದ್ದನ್ನ ನಾವು ಆ, ಮುಂದಕ್ಕೆ ಪರಿಹಾರ ಮಾಡೋದನ್ನ ಏನ್ ಶಾಶ್ವತವಾಗಿ ಏನ್ ಮಾಡ್ಬೋದು, ಈ ಕುಟುಂಬಗಳನ್ನ ಯಾರು ಜಿನ್ಯೂನ್ ಅಂತ ಏನಂತಾರೆ ನೈಜ ಫಲಾನುಭವಿಗಳನ್ನ ಹುಡುಕಿ ಅವ್ರಿಗೆ ಏನಾದ್ರೂ ಪುರಸಭೆ ವ್ಯಾಪ್ತಿಯಲ್ಲಿ ಯಾವ್ದಾದ್ರು ಸೈಟ್ ಕೊಡ್ಸೋದು ಏನಾದ್ರೂ ಒಂದು ತೀರ್ಮಾನ ಮಾಡ್ಬೇಕು. ಆ ಜೊತೆಗೆ ಎಲ್ಲ ಅದನ್ನ ಆ, ಪರಿಶೀಲಿಸಿ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಆ, ನಾವ್ ಯಾವ್ದಾದ್ರು ಒಂದು ನಿರ್ಧಾರ ತಗೋಬೇಕಂತ ಹೇಳಿದ್ರೆ ಪುರಸಭೆ, ತಾಲೂಕು ಆಡಳಿತ ಎಲ್ಲ ಒಟ್ಟುಗೂಡಿ ಮಾಡ್ಬೇಕಾಗ್ತದೆ. ಹಾಗಾಗಿ ಅದನ್ನೆಲ್ಲ ಪರಿಶೀಲಿಸಿ ಒಂದು ನ್ಯಾಯ, ಈ ಬಡವರಿಗೆ ನ್ಯಾಯ ಒದಗಿಸ್ಕೊಳ್ಳೋ ಕೆಲಸವನ್ನ ನಮ್ಮ ತಾಲೂಕು ಆಡಳಿತ, ಜಿಲ್ಲಾಡಳಿತ ಪ್ರಾಮಾಣಿಕವಾಗಿ ಮಾಡ್ತದೆ. ಆ ಜೊತೆಗೆ ಇಲ್ಲಿ ಒಂದು ಜೊತೆಗೆ ಆ ಏನಪ್ಪಾ ಕುವೆಂಪು ಬಡಾವಣೆಯಲ್ಲೂ ಸಹ ಇದೇ ರೀತಿ ನೀರ್ ನಿಂತು ಅವಾಂತರ ಸೃಷ್ಟಿಸಿದೆ. ಆ, ಮತ್ತೆ ನಮ್ಮ ಸೂರ್ನಳ್ಳಿ ಗೇಟ್ ಅಂತ ಏನ್ ಹೇಳ್ತಾರೆ ಆ, ಚಂದ್ರಪಟ್ಟಣ ರಸ್ತೆ, ಅಲ್ಲೂ ಸಹ ಇದೇ ರೀತಿ ಆಗಿದೆ. ಮತ್ತೆ ಇಲ್ಲಿ ನಮ್ಮ ಅಗ್ನಿಶಾಮಕ ಠಾಣೆಯಲ್ಲೂ ಸಹ ನೀರ್ ನಿಂತು ಅಲ್ಲೂ ಸಹ ಇದೇ ಸಮಸ್ಯೆ ಆಗಿದೆ. ಆ ನೋಡ್ಬೇಕು, ಇನ್ನೂ ಸಹ ಜಲಾಶಯಕ್ಕೆ ಆ, ಒಳ ಹರಿವು ಜಾಸ್ತಿ ಇರೋದ್ರಿಂದ ಇದೇ ರೀತಿ ಆ ಔಟ್ಫ್ಲೋ ಬರ್ಬೋದು. ಯಾಕಂತ ಹೇಳಿದ್ರೆ ಇನ್ಫ್ಲೋ ಜಾಸ್ತಿ ಇರೋದ್ರಿಂದ ಜಲಾಶಯಕ್ಕೆ, ಹಾಗಾಗಿ ಇದೇ ರೀತಿ ಔಟ್ಫ್ಲೋ ಬರುತ್ತದೆ ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇನ್ನೂ ಮಳೆ ಕಮ್ಮಿ ಆಗಿರುವಂತಹ ಸೂಚನೆ ಎಲ್ಲೂ ಸಹ ಪರವಾಗಿಲ್ಲ ಬಿಡ್ರಣ ಎಲ್ಲ ಇದಕ್ಕೆ ಆ, ಏನು ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಮಳೆ ಇನ್ನೂ ಕಮ್ಮಿ ಆಗದ ಕಾರಣ ಇದೇ ರೀತಿ ಮುಂದುವರ್ತಿದೆ. ತಾಲೂಕು ಆಡಳಿತ ಮತ್ತೆ ಪುರಸಭೆ ಎಲ್ಲ ಸಜ್ಜಾಗಿ ಕಾರ್ಯೋನ್ಮುಖವಾಗಿ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಆ, ಎಲ್ಲರ ಕ ಒಂದು ಆ, ಕೈ ಜೋಡಿಸಿ ಸಂತ್ರಸ್ತರ ಒಂದು ಆ, ಅವ್ರ ಪರ ನಾವು ಪ್ರಾಮಾಣಿಕವಾಗಿ ನಾನಾಗಿರ್ಬೋದು, ತಾಲೂಕು ಆಡಳಿತ, ಪುರಸಭೆ ಎಲ್ಲರೂ ಅವ್ರ ಪರ ಇರ್ತೀವಿ ಅಂತ ನಾನು ಮಾಧ್ಯಮ ಮುಖಾಂತರ ಹೇಳ್ತೀನಿ.
ಹಾಗೆ ನೀರು ನುಗ್ಗಿದೆ, ವಸ್ತುಗಳೆಲ್ಲ ನಾಶ ಆಗಿದೆ.
ಇಲ್ಲ, ಅದೇ ನಾನು ಈ ಎನ್ ಡಿ ಆರ್ ಎಫ್ ಅಡಿಯಲ್ಲಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ಆ, ಏನೋ ಒಂದು ಪರಿಹಾರ ಕೊಡಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ. ನಾನು ಜಿಲ್ಲಾಧಿಕಾರಿಗಳ ಇದು ವಿಪಕ್ಷ ಏನದು ವಿಪತ್ತು ನಿರ್ವಹಣಾ ಪ್ರಾಧಿಕಾರಕ್ಕೆ ಅಧ್ಯಕ್ಷ ಅವರೇ ಬರ್ತಾರೆ.
ಇಪ್ಪತ್ತು.
ಅವರು ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ಪರಿಹಾರ ಕೊಡಿಸುವಂತ ಪ್ರಾಮಾಣಿಕವಾಗಿ ಮಾಡ್ತೀವಿ, ಪರಿಹಾರ ಕೊಡಿಸ್ತೀವಿ. ಅದರಲ್ಲಿ ಎಷ್ಟು ಬರುತ್ತೆ, ಕಳೆದ ಬಾರಿ ಅವ್ರು ಒಂದ್ ಲಕ್ಷ ತಗೊಂಡಿರೋದ್ರಿಂದ ಅದ್ರ ಟೆಕ್ನಿಕಲ್ ಏನೋ ಇಶ್ಯೂ ಇದೆಯಾ ಏನು ಅಂತ ನೋಡ್ಕೊಂಡು ಪರಿಹಾರ ಕೊಡಿಸೋ ಕೆಲಸ ಮಾಡ್ತೀವಿ. ಶಾಶ್ವತ ಪರಿಹಾರಕ್ಕೆ ಒಂದು ಮುಂದಾಲೋಚನೆ ಇಟ್ಕೊಂಡು ಶಾಶ್ವತ ಪರಿಹಾರ ಮಾಡ್ಕೊಂಡು ಒಂದು ರೂಪುರೇಷೆಯನ್ನು ನಾವು ನಿರ್ಮಿಸ್ತೀವಿ ಸದ್ಯದಲ್ಲೇ, ತಾಲೂಕು ಆಡಳಿತ ಎಲ್ಲ ಸೇರಿ ಜಿಲ್ಲಾಡಳಿತ ಜೊತೆ.
ಓಕೆ.